ಮನೆಯ ಖಳನಾಯಕ ರಜತ್ ಕಿ ಫಿನಾಲೆ ತಲುಪಲು ಅರ್ಹತೆ ಇಲ್ಲದ ಐದು ಸದಸ್ಯರಿಗೆ ಟಿಕೆಟ್ ಟು ಹೋಮ್ ಫಲಕಗಳನ್ನು ತೊಡಿಸಬೇಕು.
ನಮ್ ಬಾಸ್ ಟಾಸ್ಕಲ್ ಝೀರೋ. ನೀವು ಮಾತಾಡ್ಕೊಂಡೆ ಮನೆಗೆ ಹೋಗ್ರಿ, ಇಲ್ಲಿರೋರು ಆಡ್ಕೊಂಡಾದ್ರೂ ಗೆಲ್ಲಿ.
ಮೊದಲನೇ ದಿನ ಬಂದಿದ್ರು ಐದೇ ದಿನಕ್ಕೆ ಲಗೇಜ್ ಹಿಡ್ಕೊಂಡು ಹೋಗ್ತಿದ್ರಿ.
ಆಹಾ,
ಐವತ್ ದಿನ ಕಳೆದ್ಮೇಲೆ ಬಂದಿದ್ದೀರಿ, ಅದಕ್ಕೆ ಅದೃಷ್ಟ ಮಾಡಿದಿರಿ.
ಐವತ್ ದಿವಸ ಆಗಿ ಬಂದಿರೋದು ನಿಮ್ಮ ಅದೃಷ್ಟ. ಸ್ಟಾರ್ಟಿಂಗ್ ಅಲ್ಲೇ ಬಂದಿದ್ರೆ ಅಂದ್ರೆ ನೀವು ನಾಲ್ಕನೇ ವಾರ ಕಳ್ಸ್ಬಿಟ್ಟಿರ್ಬೇಕು.
ನೀವ್ ಹೇಳ್ದಂಗೆ ಕಾಡೋರ್ ಮಾತ್ರ ಬರ್ಬೇಕು.
ನಾನೇ ಹೇಳಿ ಆಡೋರು ಮಾತ್ರ ಬರ್ಬೇಕು ಅಂತ.
ಹಿಂಗ ಯಾಕೆ ಅಫೆಂಡ್ ಆಗ್ತಿದ್ದೀರಾ?
ಸುಳ್ಳು ಹೇಳ್ಬೇಡ, ಸುಳ್ಳಿ ಸುಳ್ಳಿ ನೀನ್ ಅದಕ್ಕೇನೆ ಪೆಟ್ಟೊಡಿತೀನಿ. ನಿಜ ಮಾತಾಡು.
ಕೋಪ ಬರ್ಯಾ?
ಸುಳ್ಳಿ ಸುಳ್ಳಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಮನೆಯ ಖಳನಾಯಕ ರಜತ್ ಕಿ ಫಿನಾಲೆ ತಲುಪಲು ಅರ್ಹತೆ ಇಲ್ಲದ ಐದು ಸದಸ್ಯರಿಗೆ ಟಿಕೆಟ್ ಟು ಹೋಮ್ ಫಲಕಗಳನ್ನು ತೊಡಿಸಬೇಕು.
ನಮ್ ಬಾಸ್ ಟಾಸ್ಕಲ್ ಝೀರೋ. ನೀವು ಮಾತಾಡ್ಕೊಂಡೆ ಮನೆಗೆ ಹೋಗ್ರಿ, ಇಲ್ಲಿರೋರು ಆಡ್ಕೊಂಡಾದ್ರೂ ಗೆಲ್ಲಿ.
ಮೊದಲನೇ ದಿನ ಬಂದಿದ್ರು ಐದೇ ದಿನಕ್ಕೆ ಲಗೇಜ್ ಹಿಡ್ಕೊಂಡು ಹೋಗ್ತಿದ್ರಿ.
ಆಹಾ,
ಐವತ್ ದಿನ ಕಳೆದ್ಮೇಲೆ ಬಂದಿದ್ದೀರಿ, ಅದಕ್ಕೆ ಅದೃಷ್ಟ ಮಾಡಿದಿರಿ.
ಐವತ್ ದಿವಸ ಆಗಿ ಬಂದಿರೋದು ನಿಮ್ಮ ಅದೃಷ್ಟ. ಸ್ಟಾರ್ಟಿಂಗ್ ಅಲ್ಲೇ ಬಂದಿದ್ರೆ ಅಂದ್ರೆ ನೀವು ನಾಲ್ಕನೇ ವಾರ ಕಳ್ಸ್ಬಿಟ್ಟಿರ್ಬೇಕು.
ನೀವ್ ಹೇಳ್ದಂಗೆ ಕಾಡೋರ್ ಮಾತ್ರ ಬರ್ಬೇಕು.
ನಾನೇ ಹೇಳಿ ಆಡೋರು ಮಾತ್ರ ಬರ್ಬೇಕು ಅಂತ.
ಹಿಂಗ ಯಾಕೆ ಅಫೆಂಡ್ ಆಗ್ತಿದ್ದೀರಾ?
ಸುಳ್ಳು ಹೇಳ್ಬೇಡ, ಸುಳ್ಳಿ ಸುಳ್ಳಿ ನೀನ್ ಅದಕ್ಕೇನೆ ಪೆಟ್ಟೊಡಿತೀನಿ. ನಿಜ ಮಾತಾಡು.
ಕೋಪ ಬರ್ಯಾ?
ಸುಳ್ಳಿ ಸುಳ್ಳಿ.
Big Boss.
ನೋಡ್ತಿದ್ದೀರಲ್ಲ ಚೈತ್ರ ಮತ್ತು ರಜತ್ ನಡುವೆ ಯಾವ ರೀತಿಯ ವಾದ ವಿವಾದ ನಡೀತಿದೆ ಅಂತ. ಇವತ್ತಿನ ಎಪಿಸೋಡ್ನಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಚೈತ್ರ ಮತ್ತು ರಜತ್ನ ಈ ಪೈಪೋಟಿಯಲ್ಲಿ ಚೈತ್ರ ಅವರು ಗೆಲ್ತಾರ ಅಥವಾ ಟಿಕೆಟ್ ಟು ಫಿನಾಲೆ ಪಡೆದೇನೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರಾ ಚೈತ್ರ ಎಂಬುದು ಕಾದು ನೋಡಬೇಕಾಗಿದೆ. ಮೊದಲಿನಿಂದಲೂ ರಜತ್ ಅವರು ಚೈತ್ರ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಅವ್ರನ್ನ ರೇಗ್ಸೋದಿಂದ ಹಿಡಿದು ಅವ್ರಿಗೆ ಜಗಳ ತೆಗೆಯೋದು, ಅವರನ್ನು ಹೇಗಾದರೂ ಪ್ರೊವೋಕ್ ಮಾಡೋದು ಅವರು ರಜತ್ ಅವರು ಸ್ಟಾರ್ಟಿಂಗಿಂದನೇ ಮಾಡ್ತಿದ್ದಾರೆ. ಚೈತ್ರ ಅವರು ಕೂಡ ಅದನ್ನು ಮಿಸ್ ಮಾಡದೆ ಆ ವಾದ ವಿವಾದಗಳನ್ನು ಮುಂದುವರಿಸಿ ಜಗಳವನ್ನು ಆಡ್ತಿದ್ದಾರೆ. ಇವರ ಇಬ್ಬರ ನಡುವೆ ಈಗ ಯಾರು ಜಗಳದಲ್ಲಿ ಗೆಲ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ನಿಮ್ಗೇನು ಅನಿಸುತ್ತೆ, ಇವತ್ತಿನ ಈ ಒಂದು ಚಟುವಟಿಕೆಯಲ್ಲಿ ಯಾರು ವಿನ್ ಆಗ್ಬೋದು? ಮತ್ತು ಚೈತ್ರ ಅವರು ಏನಾದರೂ ಈ ವಾರನೇ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೂ ಬಿಗ್ ಬಾಸ್ನ ಫಿನಾಲೆನಲ್ಲಿ ನೀವು ಯಾವೆಲ್ಲ ಕಂಟೆಸ್ಟನ್ನು ನೋಡೋದಕ್ಕೆ ಇಷ್ಟಪಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ಮತ್ತು ಈ ಒಬ್ಬ ಸ್ಪರ್ಧಿ ಫೈನಲ್ಗೆ ತಲುಪಲೇಬಾರ್ದು ಅಂತಂದರೆ ಆ ಒಬ್ಬ ಸ್ಪರ್ಧಿ ಯಾರು ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಬಿಗ್ ಬಾಸ್ನ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್ಗಾಗಿ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.